ತಮಗೆಲ್ಲರಿಗೂ ಪ್ರಣಾಮಗಳು. ಕುತ್ತಿಗೆ ಸಶಕ್ತವಾಗುವುದಕ್ಕಾಗಿ ಮತ್ತು ಥೈರಾಯ್ಡ್ ತೊಂದರೆಯನ್ನು ನಿವಾರಿಸುವುದಕ್ಕಾಗಿ, ಪಾಚನ ತಂತ್ರವನ್ನು ಹೆಚ್ಚಿಸುವುದಕ್ಕಾಗಿ, ಬೆನ್ನು ನೋವು ನಿವಾರಣೆ ಮಾಡುವುದಕ್ಕಾಗಿ ಮತ್ತು ಸ್ಲೀಪ್ ಡಿಸ್ಕನ್ನು ಸರಿ ಮಾಡುವುದಕ್ಕಾಗಿ, ಮುಂದೆ ಬಾಗಿರುವಂಥ ಶರೀರವನ್ನು ಹಿಂದೆ ಸಂತುಲನವಾಗುವುದಕ್ಕಾಗಿ ಗ್ರೀವಾಸನವನ್ನು ಮಾಡೋದು. ನಿಧಾನವಾಗಿ ನಾವು ಮಲಗಿಕೊಂಡು ಕಾಲುಗಳನ್ನು ಮಡಿಸಿ ನಿಧಾನವಾಗಿ ಎರಡು ಕೈಗಳನ್ನು ಹಿಂದಿಟ್ಟು ಸಾವಕಾಶವಾಗಿ ಇದು ಗ್ರೀವಾಸನ. ಕಾಲುಗಳನ್ನು ಕೂಡಿಸಿ ಕೂಡ ಮಾಡ್ಲಿಕ್ಕೆ ಬರ್ತದೆ. ಈ ಪ್ರಕಾರವಾಗಿ ನಿಧಾನವಾಗಿ ಇದನ್ನು ಪ್ರತಿನಿತ್ಯ ಆಸನ ಮಾಡೋದ್ರಿಂದ ಕುತ್ತಿಗೆ ಸಶಕ್ತವಾಗ್ತದೆ, ಥೈರಾಯ್ಡ್ ನೋವು ಕಡಿಮೆ ಆಗ್ತದೆ ಮತ್ತು ಕಾಲುಗಳು ಕೂಡ, ಕಾಲಿನ ಸ್ನಾಯುಗಳು ಕೂಡ ಸಶಕ್ತವಾಗ್ತವೆ. ನಿಧಾನವಾಗಿ ಮಾಡ್ತಾ ಹೋಗೋದು. ಪ್ರಣಾಮ.